ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರ ಮನೆಯಲ್ಲೂ ಇದೇ ಕತೆ. ಕುಡ್ಕೊಂಡು ತೂರ್ಕೊಂಡು ಬಂದರೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ಮನೆ ಒಳಗಡೆ ಬಿಟ್ಕೋತೀವಿ. ಅದೇನಾಗುತ್ತೆ ಹೇಳು, ಅವ್ರ ತಲೆಗೆ ಹತ್ತುತ್ತೆ. ಅದು ಈ ಮನೇಲಿ ನಡೀಕೂಡ್ದು. ಇನ್ನು ಇಡೀ ರಾತ್ರಿ ಮನೆಯಿಂದ ಹೊರಗಡೆನೇ ಬಿದ್ದಿರಲಿ, ರಾತ್ರಿ ಇಡೀ ಚಳೀಲಿ ಸತ್ತರೆ ನಾಳೆ ಕುಡ್ದು ಬರಬಾರ್ದು ಅಂತ ಗೊತ್ತಾಗುತ್ತೆ ಅಂತಾರೆ ಕುಸುಮ. ಅಮ್ಮನ ಮಾತು ಕೇಳಬೇಡ, ಒಳಗಡೆ ಬಿಡ್ತೀಯೋ ಇಲ್ವೋ ಭಾಗ್ಯ ಅಂತಾನೆ ತಾಂಡವ್. ಕುಡಿದು ಬಂದು ಹೆಂಡ್ತಿನ ಹೆದರಿಸ್ತೀನಿ ಅನ್ನೋರಿಗೆ ಇದೊಂದು ಪಾಠ ಆಗಬೇಕು, ನೀವು ಕುಡಿಯೋದು ಇವತ್ತಿಗೆ ಕೊನೆ ಆಗಬೇಕು ಅಂತಾಳೆ ಭಾಗ್ಯ. ನನ್ನ ಮಾತು ಕೇಳು ಭಾಗ್ಯ ಅಂತಾನೆ ತಾಂಡವ್. ನಾನು ಯಾವತ್ತೂ ಅತ್ತೆ ಮಾತೇ ಕೇಳೋದು, ಅತ್ತೆ ಮೆಚ್ಚಿದ ಸೊಸೆ ನಾನು, ಅತ್ತೆ ಮಾತನ್ನು ಮೀರಲ್ಲ, ನಿಮ್ಮನ್ನು ಮನೆ ಒಳಗಡೆ ಸೇರಿಸಲ್ಲ ಅಂದರೆ ಸೇರಿಸಲ್ಲ. ಈ ನೆತ್ತಿಗೆ ಹತ್ತಿದ್ಯಲ್ಲ ಅದು ಇಳಿವರೆಗೂ ಇಲ್ಲೇ ಇರಲಿ, ಎಲ್ಲರೂ ಒಳಗೆ ನಡೀರಿ ಹೋಗಿ ಅಂದೆ ಅಂತಾಳೆ ಭಾಗ್ಯ. ಎಲ್ಲರೂ ಒಳಗಡೆ ಹೋಗ್ತಾರೆ. ಭಾಗ್ಯ ಡೋರ್ನ ಕ್ಲೋಸ್ ಮಾಡ್ತಾಳೆ. ಬೆಳಗಾಗುತ್ತೆ. ತಾಂಡವ್ ಹೊರಗಡೆನೆ ಮಲಗಿರ್ತಾನೆ. ಎಚ್ಚರ ಆಗುತ್ತೆ. ಎದ್ದು ಕೂತ್ಕೊಂಡು ಭಾಗ್ಯ, ಯಾವುದೇ ಕಾರಣಕ್ಕೂ ನಿನ್ನ ನಾನು ಸುಮ್ಮನೆ ಬಿಡಲ್ಲ ಕಣೆ ಅಂತಾನೆ. ಆಗ ಪಕ್ಕದ ಮನೆ ಸರೋಜ ಇನ್ನೊಬ್ಬರು ಬರ್ತಾರೆ. ನೀವ್ಯಾಕೆ ಬಂದ್ರಿ ಅಂತಾನೆ ತಾಂಡವ್. ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ, ನಿನ್ನೆ ರಾತ್ರಿ ಏನು ಕಿರ್ಚಾಟ ಏನು ಕೂಗಾಟ, ನೀನು ಈ ರೀತಿ ಆಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಅಂತಾರೆ. ಅಂದ್ಕೊಳ್ಳಿ ಅಂತ ನಾನೇನು ಹೇಳಿದ್ನಾ ಅಂತಾನೆ ತಾಂಡವ್. ಈ ರೀತಿ ದೌಲತ್ಗೇನು ಕಡಿಮೆ ಇಲ್ಲ, ಅದು ಯಾವುದೋ ಹುಡುಗಿನ ಮದುವೆ ಆಗಬೇಕು ಅಂತ ಅವಳ ಹಿಂದೆಯೇ ಓಡಿದೆ ಅಲ್ವಾ, ಈಗ ನೋಡು ಎಂಥ ಪರಿಸ್ಥಿತಿ ಬಂತು, ನೋಡಿದ್ರೇ ಅಸಹ್ಯ ಆಗುತ್ತೆ ಅಂತಾರೆ ಅವರು. ನನ್ನ ಲೈಫ್ ನನಗೆ ಹೇಗೆ ಬೇಕೋ ಹಾಗೆ ಬದುಕ್ತೀನಿ, ಬೇರೆಯವರ ಒಪಿನಿಯನ್ ನನಗೆ ಬೇಕಾಗಿಲ್ಲ ಅಂತಾನೆ ತಾಂಡವ್. ಈ ದೌಲತ್ಗೆ ಭಾಗ್ಯ ಸರಿಯಾಗಿ ಬುದ್ಧಿ ಕಲಿಸಿದ್ದಾಳೆ, ಅದೇ ನನಗೆ ಸಂತೋಷ ಅಂತಾರೆ ಅವರು. ನೀವು ಇಲ್ಲಿಂದ ಹೊರಟೋಗಿ ಅಂತಾನೆ ತಾಂಡವ್. ಆಗ ಅವರಿಬ್ಬರು ಅಲ್ಲಿಂದ ಹೊರಗೆ ಹೋಗ್ತಾರೆ. ಈಚೆ ಧರ್ಮರಾಜ್ ಹಾಲ್ನಲ್ಲಿ ಕೂತ್ಕೊಂಡು ಪೇಪರ್ ಓದ್ತಾ ಇರ್ತಾರೆ. ಆಗ ತಾಂಡವ್ ಹೊರಗಡೆಯಿಂದ ಒಳಗೆ ಬಂದು, ಅಪ್ಪ ಬಾಗಿಲೇ ಹಾಕಪ್ಪ, ಈ ಥರ ತೆಗೆದಿಟ್ಟಿದ್ದೀರಾ, ಮುಚ್ಚಿ ಮುಚ್ಚಿ, ನಾನಲ್ಲೇ ಮಲಗಿರ್ತಾ ಇದ್ನಲ್ಲ ಅಂತಾನೆ. ನಂತರ ಅಡುಗೆ ಮನೆಯಲ್ಲಿ ಭಾಗ್ಯ ಇರೋದನ್ನು ನೋಡಿ ಭಾಗ್ಯ, ಏ ಭಾಗ್ಯ, ನಿನ್ನ ನೀನು ಏನು ಅಂದ್ಕೊಂಡಿದ್ಯಾ, ನನಗೆ ನಿನ್ನೆ ಅಷ್ಟೆಲ್ಲ ಅವಮಾನ ಮಾಡಿದ್ಯಲ್ಲ, ಸರೋಜಮ್ಮ ಬಂದು ಏನೇನೆಲ್ಲ ಹೇಳಿದ್ರು ಗೊತ್ತಾ ನನಗೆ ಅಂತಾನೆ. ಆದರೆ ಭಾಗ್ಯ ಮಾತ್ರ ಒಂದು ಮಾತಾಡದೆ ಸುಮ್ಮನೆ ಕೆಲಸ ಮಾಡ್ತಾ ಇರ್ತಾಳೆ. ಭಾಗ್ಯ, ನಿನ್ನನ್ನೇ ಕೇಳ್ತಿರೋದು, ಯಾಕೆ ಆ ಥರ ಎಲ್ಲ ಮಾಡಿದೆ, ಗಂಡನಿಗೆ ಮಾಡಿದ ಅವಮಾನ ನೋಡಿ ಇಡೀ ಊರಿಗೂರೇ ನಗ್ತಿದೆ ಅಂತಾನೆ ತಾಂಡವ್. ಅತ್ತೆ ಕಾಫಿ ರೆಡಿ ಇದೆ ಬನ್ನಿ ಅತ್ತೆ, ಪೂಜಾ ಸುಂದ್ರಕ್ಕ ಅಂತ ಭಾಗ್ಯ ಕರ್ತಾಳೆ. ಆವಾಗಿಂದ ನಾನು ನಿನ್ನ ಹತ್ರನೇ ಮಾತಾಡ್ತಾನೆ ಇದ್ದೀನಿ, ನನ್ನ ಇಗ್ನೋರ್ ಮಾಡ್ತಿದ್ಯಾ ಅಂತ. ಏಯ್ ಭಾಗ್ಯ, ಭಾಗ್ಯ ನಿನ್ನ ಹತ್ರನೇ ಮಾತಾಡ್ತಿರೋದು ನಾನು ಅಂತಾನೆ ತಾಂಡವ್. ಆದರೆ ಭಾಗ್ಯ ಅವನ ಹತ್ರ ಒಂದು ಮಾತಾಡದೆ ಕಾಫಿನ ತಗೊಂಡು ಹೊರಗಡೆ ಬರ್ತಾಳೆ. ಮಾನಿಗೆ ಕಾಫಿ ಕೊಟ್ಟು ಅತ್ತೆಗೂ ಕಾಫಿನ ಕೊಡ್ತಾಳೆ. ಆಗ ತಾಂಡವ್ ಭಾಗ್ಯನ ಎದುರುಗಡೆ ಬಂದು, ಭಾಗ್ಯ ಆವಾಗಿಂದ ನಿನ್ನ ಮಾತಾಡ್ಸ್ತಿದ್ದೀನಿ, ಅಹಂಕಾರ ತೋರಿಸ್ತಿದ್ಯಾ, ಹೋ ಅತ್ತೆ ಮಾವ ನಿನ್ನ ಜೊತೆ ಇದ್ದಾರೆ ಅಂತ ದೌಲತ್ತ ಅಂತಾನೆ ತಾಂಡವ್. ಏನು ನಿನ್ನ ಸಮಸ್ಯೆ, ಯಾಕೆ ಹೀಗೆ ಕೂಗಾಡ್ತಿದ್ಯಾ, ಬೆಳಿ ಬೆಳಿಗ್ಗೆ ಶುರು ಮಾಡ್ಕೊಂಡ್ಯಾ ಅಂತಾರೆ ಕುಸುಮ. ಆಗ ಸುಂದ್ರಿ ಪೂಜಾನು ಅಲ್ಲಿಗೆ ಬರ್ತಾರೆ. ನೋಡಮ್ಮ, ನಾನು ಯಾರ ಹತ್ರನೂ ಮಾತಾಡ್ತಿಲ್ಲ, ಮಾತಾಡ್ತಿರೋದು ಭಾಗ್ಯನ ಹತ್ರ, ಅವಳೊಬ್ಳು ಉತ್ತರ ಕೊಟ್ಟರೆ ಸಾಕು ಅಂತಾನೆ ತಾಂಡವ್. ಏನ್ರಿ ನಿಮ್ಮ ಸಮಸ್ಯೆ, ಕುಡ್ದಿರೋದೆಲ್ಲ ಇಳೀತಾ ಈಗ, ಪರಿಚಯ ಸಿಗ್ತಿದ್ಯಾ ನಿಮಗೆ ಯಾರ್ಯಾರು ಅಂತ ಅಂತಾಳೆ ಭಾಗ್ಯ. ಹಾಂ, ಪರಿಚಯ ಸಿಗ್ತಾ ಇಲ್ವಾ ಹೇಳ್ಕೊಳ್ಳೋಕೆ ಹೇಳು ಭಾಗ್ಯ, ಇಲ್ಲ ಅಂದರೆ ಇವತ್ತು ಇನ್ನೂ 2 ಬಕೆಟ್ ನೀರು ಹಾಕೋಣ ಅಂತಾರೆ ಕುಸುಮ. ಅಲ್ಲ ಕುಸುಮ ಅವರೇ, ನಿಮ್ಮ ಮಗರಾಯ ಹೋ ಅಂತ ಎಗರಾಡ್ತಿದ್ದವನು ನೀರು ಹಾಕಿದ ತಕ್ಷಣ ನಾಯಿ ಮರಿ ಥರ ಕುಯ್ ಅಂತ ಮುದ್ರಕೊಂಡು ಬಿಟ್ಟಿದ್ರು ಅಂತಾಳೆ ಸುಂದ್ರಿ. ಪಾಪ ಕಣೆ ಸುಂದ್ರಿ, ದೊಡ್ಡ ಮನೆ ಕಟ್ಟಿ ಅದ್ರ ಹೊರಗಡೆ ಮಲ್ಕೊಳ್ಳೋ ಹಾಗಾಯ್ತಲ್ಲ ಅಂತ ನನಗೆ ಬೇಜಾರಾಗ್ತಿದೆ. ಹೆಸರಿಗೆ ದೊಡ್ಡ ಕಂಪ್ನೀಲಿ ದೊಡ್ಡ ಪೋಸ್ಟು, ಆದರೆ ಮಾಡೋದೆಲ್ಲ ಬರೀ ಚಿಲ್ಲರೆ ಕೆಲಸ ಅಂತಾಳೆ ಪೂಜಾ. ಅದೇನೋ ಹೇಳ್ತಾರಲ್ಲ, ಹೇಳೋದು ಆಚಾರ ತಿನ್ನೋದು ಬದನೆಕಾಯಿ ಅಂತ ಅಂತಾರೆ ಧರ್ಮರಾಜ್. ಆದರೆ ಅದೆಲ್ಲ ನಮ್ಮನೇಲಿ ನಡೆಯಲ್ಲ ಅಂತಾರೆ ಕುಸುಮ. ಅದು ನಿನ್ನೆನೇ ಗೊತ್ತಾಯ್ತಲ್ಲ ಅತ್ತೆ, ಹೊರಗಡೆ ಮಲಗಿಸಿದಾಗ. ಇನ್ಮೇಲಾದರೂ ನಮ್ಮ ಭಾವಂಗೆ ಬುದ್ಧಿ ಬಂದರೆ ಸಾಕು ಅಂತಾಳೆ ಪೂಜಾ. ಮುಂದೆ ಹೀಗೆ ಮಾಡಿದ್ರೂ ಪ್ರತಿದಿನ ಆಚೆ ಮಲಗಿಸ್ತೀನಿ ಅಂತಾರೆ ಕುಸುಮ. ನನ್ನನ್ನೇನು ಒಂದು ಆಟದ ವಸ್ತು ಅಂದ್ಕೊಂಡಿದ್ದೀರಲ್ಲ, ನನ್ನ ಹತ್ರ ಇದೆಲ್ಲ ಬೇಡ ಅಂತಾನೆ ತಾಂಡವ್. ಅಳಿಯಂದ್ರೆ ಸಾಕು ನಿಲ್ಲಿಸಿ, ಇದನ್ನೇ ಬೇಡ ಅನ್ನೋದು. ಸ್ವಲ್ಪನಾದರೂ ಮರ್ಯಾದೆಯಿಂದ ಇರೋದನ್ನು ಕಲೀರಿ. ಕತ್ತೆ ಅಷ್ಟು ವಯಸ್ಸಾಗಿದೆ, ಕುಡ್ಕೊಂಡು ಬಂದು ಮನೆ ಎದುರುಗಡೆ ಜಗಳ ಮಾಡೋದು ತಪ್ಪು ಅನ್ಸಲ್ವಾ ನಿಮಗೆ? ಮನೇಲಿ ಮಕ್ಕಳು ಮರಿ ಎಲ್ಲ ಇದ್ದಾರೆ, ಸ್ವಲ್ಪ ನೋಡ್ಕೊಂಡಿರಿ ಅಂತಾರೆ ಸುನಂದ. ನೋಡಿ, ಇದು ನನ್ನ ಮನೆ ಫಸ್ಟ್ ಆಫ್ ಆಲ್. ನೀವೆಲ್ಲರೂ ಬಂದು ಇಲ್ಲಿರೋದು ಬಿಟ್ಟು ನನಗೆ ಬುದ್ಧಿ ಹೇಳೋಕೆ ಬರಬೇಡಿ. ಇಲ್ಲಿರ್ತೀರಾ ಸುಮ್ಮನೆ ತೆಪ್ಪಗಿರಿ. ಅದನ್ನು ಬಿಟ್ಟು ನನಗೆ ಹಾಗಿರು ಹೀಗಿರು ಅಂತ ಅಧಿಕಾರ ಚಲಾಯಿಸೋಕೆ ಬಂದರೆ ಸುಮ್ಮನಿರೋ ಮಗನೇ ಅಲ್ಲ ನಾನು ಅಂತಾನೆ ತಾಂಡವ್. ಏನ್ರಿ ಮಾಡ್ತೀರಾ? ಏನು ಮಾಡೋಕ್ಕೆ ಸಾಧ್ಯ ನಿಮ್ಮ ಕೈನಲ್ಲಿ? ಮಕ್ಕಳಿರೋ ಮನೆಗೆ ಕುಡ್ಕೊಂಡು ಬಂದರೆ ಇವತ್ತಲ್ಲ ಯಾವತ್ತಿದ್ರೂ ಇದನ್ನೇ ಮಾಡೋದು. ಈ ಭಾಗ್ಯ ಗಂಡನ ದೇವ್ರ ಥರ ನೋಡ್ತಾಳೆ, ಆದರೆ ಗಂಡ ಆದವನು ರಾಕ್ಷಸನ ಥರ ಆಡಿದರೆ ಭಾಗ್ಯ ಏನು ಮಾಡಬೇಕು ಅದನ್ನೇ ಮಾಡ್ತಾಳೆ ಅಂತಾಳೆ ಭಾಗ್ಯ. ಭಾಗ್ಯ ಇದು ಸರಿ ಇಲ್ಲ ಅಂತಾನೆ ತಾಂಡವ್. ಇನ್ನೊಂದು ಸರ್ತಿ ಕುಡ್ಕೊಂಡು ಬನ್ನಿ ಮನೆಗೆ, ಯಾವ ಸರಿ ಯಾವ ತಪ್ಪು ಅಂತ ತೋರಿಸ್ತೀನಿ, ಹುಷಾರಾಗಿರಿ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಬಾವ ಇನ್ನೊಂದು ಸಲ ಕುಡ್ಕೊಂಡು ಬನ್ನಿ, ಅಕ್ಕ ಹೋಗ್ತಾ ಇರೋ ಸ್ಪೀಡ್ ನೋಡಿದರೆ ನಿಮಗೆ ರೋಡ್ ಪಕ್ಕ ಇರೋ ಮೋರಿನೇ ಗತಿ ಅಂತಾಳೆ ಪೂಜಾ. ಎಲ್ಲರೂ ನಗ್ತಾರೆ. ಈಚೆ ಶ್ರೇಷ್ಠ ರೂಮಲ್ಲಿ ಸಿಟ್ಟಿಂದ ಪಿಲ್ಲೋನೆಲ್ಲ ಬಿಸಾಕ್ತಾ, ನಿನ್ನೆ ರಾತ್ರಿಯಿಂದ ವೆಯ್ಟ್ ಮಾಡ್ತಿದ್ದೀನಿ, ಒಂದು ಸಲನಾದರೂ ಕಾಲ್ ಮಾಡ್ದಾ? ಒಂದು ಫೋನ್ ಮಾಡಿಲ್ಲ ಅಲ್ವಾ? ಯಾಕೆ ಹೀಗೆ ಮಾಡಿದೆ ತಾಂಡವ್? ನಾನೇ ನಿನಗೆ ಕಾಲ್ ಮಾಡ್ತೀನಿ ಅಂತ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಈಚೆ ತಾಂಡವ್ ಸ್ನಾನ ಮಾಡ್ಕೊಂಡು ಬಂದು ರಾತ್ರಿ ಆಗಿದ್ದನ್ನೆಲ್ಲ ನೆನಪು ಮಾಡ್ಕೋತಾ ಸಿಟ್ಟಿಂದ, ಭಾಗ್ಯ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋಲ್ಲ, ಆಗಿರೋದಕ್ಕೆಲ್ಲ ಸೇರಿಸಿ ರಿವೆಂಜ್ ತಗೋತೀನಿ ಅಂತಾನೆ. ಆಗ ಶ್ರೇಷ್ಠ ಕಾಲ್ ಬರುತ್ತೆ. ಇವಳಿಗೆ ಮಾಡೋಕ್ಕೇನು ಕೆಲಸ ಇಲ್ವಾ? ಹಲೋ ಹೇಳೆ ಶ್ರೇಷ್ಠ, ಏನು ಅಂತಾನೆ. ಆಯಿತು, ಕುಡ್ದಿದ್ದು ಎಲ್ಲ ಇಳೀತಾ ನಿಂದು? ನಾನೊಬ್ಳು ಇಲ್ಲಿದ್ದೀನಿ, ಬದುಕ್ತಿದ್ದೀನಿ ಸತ್ತಿದ್ದೀನ ಅಂತ ಕೇಳಬೇಕು ತಾನೇ ಅಂತಾಳೆ ಶ್ರೇಷ್ಠ. ಫೋನ್ ಮಾಡಿದ್ಯಾ ಅಂದಮೇಲೆ ಬದುಕಿದ್ಯಾ ಅಂತ ತಾನೇ ಅರ್ಥ, ಅದೇನು ಕೇಳೋದು ಅಂತಾನೆ ತಾಂಡವ್. ಇರೆಸ್ಪಾನ್ಸಿಬಲ್ ಆಗಿ ಮಾತಾಡ್ತಿದ್ಯಾ, 2 ದಿನದಿಂದ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಗೊತ್ತಾ ನಿನಗೆ ಅಂತಾಳೆ ಶ್ರೇಷ್ಠ. ನಿನ್ನ ಲೈಫ್ ಮಾತ್ರ ಕಷ್ಟದಲ್ಲಿ ಇರೋದು, ನನ್ನ ಲೈಫ್ ಸುಖ ಸುಪ್ಪತ್ತಿಗೆ ಇದೆ ಅಲ್ವಾ? ಸುಮ್ಮನೆ ಇರಿಟೇಟ್ ಮಾಡಬೇಡ, ನನ್ನದೇ ಸಾವಿರ ಇದೆ, ಸುಮ್ಮನೆ ಫೋನ್ ಇಡು ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ನನ್ನ ಕಾಲ್ನ ಕಟ್ ಮಾಡ್ತೀಯಾ, ನನ್ನೇ ಇಗ್ನೋರ್ ಮಾಡ್ತೀಯಾ? ಇನ್ನು ನಾನು ಕಾಲ್ ಮಾಡಲ್ಲ, ಈ ಶ್ರೇಷ್ಠ ಏನು ಅಂತ ನಿಂಗೆ ತೋರಿಸ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯ ಗುಂಡಣ್ಣ, ಬಂಗಾರಿ ಆಯ್ತಾ ತಿಂಡಿ ನಿಮ್ಮಿಬ್ಬರದ್ದು, ಬೇಗ ಬನ್ನಿ ಅಂತಾಳೆ. ಅಮ್ಮ ಈಗಷ್ಟೇ ಆಯಿತು ಅಂತಾಳೆ ತನ್ವಿ. ಆಗ ಪೂಜಾ ಗುಂಡಣ್ಣನ ಅಟ್ಟಿಸ್ಕೊಂಡು ಬರ್ತಾಳೆ. ಏನು ಮಾಡ್ದ ಅವನು ಅಂತಾಳೆ ಭಾಗ್ಯ. ಅವನು ಏನು ಮಾತಾಡ್ದ ಅಂತ ಗೊತ್ತಾ ನಿನಗೆ? ಏನು ಮಾತಾಡ್ದ ಅಂತಾಳೆ ಭಾಗ್ಯ. ನಾನು ತಿಂಡಿ ತಿನ್ನುವಾಗ ಇವತ್ತು ತಿಂಡಿ ಮಾಡಿದ್ದು ನಾನು ಅಂದರೆ ಎದ್ದು ಏನೋ ಹುಡ್ಕೋಕೆ ಶುರು ಮಾಡ್ದ. ಏನು ಹುಡುಕ್ತಿದ್ಯಾ ಗುಂಡಣ್ಣ ಅಂದರೆ, ಈ ಹಲ್ಲಿಗೆ ಹೊಡೆಯೋದು ಇಲ್ಲ ಇಲಿಗೆ ಪಾಷಾಣ ಹಾಕೋದನ್ನು ಹುಡುಕ್ತಿದ್ದೀನಿ ಅಂದ. ಅದು ಯಾಕೋ ಅದನ್ನು ತಿಂದರೆ ಸತ್ತೋಗ್ತಾರೆ ಅಂದರೆ ಏನು ಹೇಳ್ದ ಕೇಳು ಅವನ ಅಂತಾಳೆ ಪೂಜಾ.
ಚಿಕ್ಕಿ ಮಾಡೋ ಅಡುಗೆಗಿಂತ ವಿಷನೇ ಬೆಟರ್ ಅಂದೆ ಅಂತ ನಗ್ತಾನೆ ಗುಂಡ. ಭಾಗ್ಯ ತನ್ವಿನೂ ಜೋರಾಗಿ ನಗ್ತಾರೆ. ನಿನಗೂ ನಗು ಬಂತ ಅಕ್ಕ ಅಂತಾಳೆ ಪೂಜಾ. ಸಾರಿ ಪೂಜಾ, ಚೆನ್ನಾಗಿತ್ತು ಅಂತಾಳೆ ಭಾಗ್ಯ. ಇಬ್ಬರು ಬೇಗ ರೆಡಿಯಾಗಿ ಹೋಗಿ ಅಂತಾಳೆ. ನಾನ್ಯಾಕಮ್ಮ ರೆಡಿಯಾಗಬೇಕು, ನಾನೆಲ್ಲಿ ಹೋಗಬೇಕು ಅಂತಾಳೆ ತನ್ವಿ. ಕಾಲೇಜಿಗೆ ಅಂತಾಳೆ ಭಾಗ್ಯ. ಅವಳು ಸಸ್ಪೆಂಡ್ ಆಗಿದ್ದಾಳಲ್ಲ ಅಕ್ಕ ಅಂತಾಳೆ ಪೂಜಾ. ಎಲ್ಲನೂ ಸರಿಯಾಗುತ್ತೆ, ನಾನು ಸರಿ ಮಾಡ್ತೀನಿ ಬಂಗಾರಿ. ನೀನು ಕಾಲೇಜಿಗೆ ಹೋಗ್ತೀಯಾ, ರೆಡಿಯಾಗಿ ಬಾ ಹೋಗು. ಅಪ್ಪ ಅಮ್ಮನಿಂದ ಆ ಸಮಸ್ಯೆನ ಅಪ್ಪ ಅಮ್ಮನೇ ಸರಿ ಮಾಡ್ತಾರೆ ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಅಡುಗೆ ಮನೆಗೆ ಬಂದು, ನಿನ್ನೆ ಹೊರಗಡೆ ಮಲಗಿದ್ದೆ ಎಫರ್ಟ್ ಈಗ ಗೊತ್ತಾಗ್ತಿದೆ. ತಲೆನೋವು, ಮೈಕೈ ನೋವು, ಮನೇಲಿ ಯಾರೂ ಕಾಣಿಸ್ತಾನೆ ಇಲ್ಲ, ಎಲ್ಲಿ ಹೋದರು ಈ ಭಾಗ್ಯ ಅಂತ ಪ್ಲೇಟ್ ತಗೊಂಡು ತಿಂಡಿ ಹಾಕ್ಕೊಂಡು ತಿಂತಾನೆ. ಅದನ್ನು ಪೂಜಾ ಸುಂದ್ರಿ ನೋಡ್ತಾರೆ. ಪಾಪ ತುಂಬ ಹಸುವಾಗಿದೆ ಅನಿಸುತ್ತೆ ಅಂತ ಇಬ್ಬರು ಅವನ ಆಡ್ಕೊಂಡು ನಗ್ತಾರೆ. ಬಾಯಿ ಮುಚ್ಕೊಂಡಿದ್ರೆ ಸರಿ ಅಂತಾನೆ ತಾಂಡವ್. ಅಲ್ಲಿಂದ ಹಾಲ್ಗೆ ಬಂದು ಕೂತ್ಕೊಂಡು ತಿಂತಾನೆ. ಆಗ ಧರ್ಮರಾಜ್, ಹೀಗೆಲ್ಲ ಯಾಕೆ ಆಗ್ತಿದೆ ಗೊತ್ತಾ ತಾಂಡವ್? ಮಾಡಬಾರ್ದನ್ನೆಲ್ಲ ಮಾಡಿದ್ಯಾ, ಅದಕ್ಕೆ ಆಗಬಾರ್ದೆಲ್ಲ ಆಗ್ತಿದೆ, ಸಿಂಪಲ್ ಅಂತಾರೆ. ಧರ್ಮರಾಜ್ ಅವರೇ ಎಂಥ ಮಾತಾಡಿದ್ರಿ ಅಂತಾಳೆ ಸುಂದ್ರಿ. ಸುಂದ್ರಿ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಸುಂದ್ರಿಗೆ ಬೈತಾನೆ ತಾಂಡವ್. ಸುಂದ್ರಿ, ಅವನಿಗೆ ಮಾಡೋಕೆ ಕೆಲಸ ಇಲ್ಲ, ಅದಕ್ಕೆ ಈ ರೀತಿ ರೇಗಾಡ್ತಿದ್ದಾನೆ. ಇವನು ಬೇಡ ಅಂದ್ರೂ ಭಾಗ್ಯ ರುಚಿ ರುಚಿಯಾಗಿ ಅಡುಗೆ ಮಾಡಿ ಬಡಿಸ್ತಾಳೆ, ತಿನ್ನಲಿ ಬಿಡು. ಕೆಲವೊಂದು ವಿಷಯದಲ್ಲಿ ಈ ನನ್ನ ಮಗ ತುಂಬ ಅದೃಷ್ಟವಂತ. ಮರ್ಯಾದೆ ಬಿಟ್ಟು ಬದುಕ್ತಿದ್ರು ರುಚಿ ರುಚಿಯಾಗಿ ಅಡುಗೆ ಮಾಡಿ ಬಡಿಸೋ ಹೆಂಡ್ತಿದ್ದಾಳೆ ಅಯೋಗ್ಯಂಗೆ. ಕೆಲವು ಸಲ ಯೋಗ್ಯತೆ ಮೀರಿ ಸಿಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ಅಂತಾರೆ ಕುಸುಮ. ಅವಳು ಯಾವ ಸೀಮೆ ಹೆಂಡ್ತಿ, ನನಗೆ ಅವಳು ಮಾಡಿದ ಯಾವ ಅಡುಗೆನೂ ಬೇಡ ಅಂತ ಕೈ ತೊಳ್ಕೊಳ್ತಾನೆ ತಾಂಡವ್. ಬಂಗಾರದಂಥ ಜೀವನ ಬಿಟ್ಟು ಆ ತಗಡಿಂದೆ ಹೋಗ್ತಿದ್ದಾನಲ್ಲ ಇವನು, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂತಾರೆ ಕುಸುಮ. ಇದ್ದದನ್ನೆಲ್ಲ ಒದ್ದು ಹೋಗೋ ಕತ್ತೆ, ಹೋದರೆ ಜೀವನ ನರಕ ಆಗುತ್ತೆ ಅಂತ ಗೊತ್ತಾದರೂ ಅದೇ ನರಕ ಬಯಸಿ ಬಯಸಿ ಅದೇ ನರಕಕ್ಕೆ ಹೋಗೋ ಕತ್ತೆ ಅಂತಾಳೆ ಸುಂದ್ರಿ. ನನ್ನ ಜೀವನ ಏನು ನರಕ ಆಗಿಲ್ಲ, ಭಾಗ್ಯನ ಜೀವನನ ನರಕ ಮಾಡೇ ಮಾಡ್ತೀನಿ ಅಂತ ತಾಂಡವ್ ಹೋಗ್ತಾನೆ. ನನ್ನ ಸೊಸೆ ಸತ್ಯದ ಪರ ಕಣೋ, ನೀನೆಂಥ ಮುಟ್ಟಾಳ ಅಂತ ಗೊತ್ತಾಗೋದಕ್ಕೆ ಜಾಸ್ತಿ ಸಮಯ ಇಲ್ಲ, ಗೊತ್ತಾಗುತ್ತೆ. ದೇವರೇ ಬೇಗ ನನ್ನ ಮಗಂಗೆ ಸತ್ಯದ ಅರಿವು ಮಾಡಿಸಪ್ಪ ಅಂತಾರೆ ಕುಸುಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.